Guys, welcome to the channel. ಇವತ್ತು ನಾನೇನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಹಲಸಿನ ಹಣ್ಣು ಅದು ಐಸ್ ಕ್ರೀಮು. ಅದಕ್ಕೆ ಬೇಸ್ ಆಗಲೇ ಮಾಡಿರೋದೊಂದು ವಿಡಿಯೋ ಇದೆ, ಅದನ್ನು ಹೋಗಿ ಚೆಕ್ ಮಾಡಿ. ಇದು ಬೇಸ್ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಹಲಸಿನ ಹಣ್ಣಿನ ಸೊಳ್ಳೆನೇ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಎಸೆನ್ಸು ಸೊಳ್ಳೆ ನೀವು ಬೇಕು ಎಸೆನ್ಸ್, ಇದು ಎಸೆನ್ಸ್ ಅಲ್ಲ ಕಲರು, ನಿಮಗೆ ಕಲರ್ ಬೇಡ ಅಂದರೆ ಇದನ್ನು ಕ ಗ್ರೈಂಡ್ ಮಾಡ್ಕೋಬೋದು. ಬಟ್ ನಾನು ಪೀಸಸ್ಸೇ ಹಾಕ್ತಾಯಿದ್ದೀನಿ.
Like smooth.
ಹಾಂ, ಸ್ಮೂತ್ ಪೇಸ್ಟ್ ಮಾಡಿದ್ರೆ ಅದರದ್ದೇ ಸ ಕಲರ್ ಬರುತ್ತೆ, ಒರಿಜಿನಲ್ ಕಲರು ಮಾಡ್ಕೋಬೋದು. ನಾನು ಇದನ್ನು ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. Hi guys, welcome to the channel. Today I making jackfruit ice cream. For that have taken four or five jackfruit fruits and have cut it into tiny pieces, and I am using yellow color. If you don't want to use the color, you can grind it uh, and then use that like a paste. It gives a natural color. For that I'll be taking the vanilla base. This video you can go and check, I have already posted. So I'll be taking this one like five six spoons. You can add this one. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರು ಅವ್ರಿಗೆಲ್ಲ thanks. ಬೇರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಮ್ಮದು ಫೈವ್ ಹಂಡ್ರೆಡ್ ವೀಡಿಯೋ ಆಗಿದೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೋ ಅವ್ರಿಗೆಲ್ಲ ತುಂಬ thanks. Don't forget to subscribe, like, share, press the bell icon. Uh, yeah, people who have subscribed, thanks for them. We just uh, completed five hundred subscribers. We are very happy about that. So please subscribe. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಯಾರಿಗೆ ಬೇಕೋ ಅವ್ರಿಗೆ ಹೆಲ್ಪ್ಫುಲ್ ಆಗೋರಿಗೆ ಶೇರು ಮಾಡಿ. ಇಷ್ಟು ಹಾಕ್ಕೊಂಡಿದ್ದೇನೆ. So so much I have put. Now I'll be adding two three drops of yellow color. And I'll be adding the jackfruits. ಇವಾಗ ಜಾಕ್ ಫ್ರೂಟ್ ಹಾಕ್ತೀನಿ, ಕಲರ್ ಹಾಕ್ದೆ. ಮಿಕ್ಸ್ ಮಾಡಬೇಕು. ಫ್ಲೇವರ್ ಏನು ಬೇಡ, ಅದೇ ಕೊಡುತ್ತೆ ಫ್ಲೇವರ್ಸು. ಇನ್ನೂ ಡಾರ್ಕ್ ಕಲರ್ ಬೇಕು ಅಂದರೆ ನೀವು ಕಲರ್ ಇನ್ನೂ ಜಾಸ್ತಿ ಹಾಕೋಬೋದು, ಇಲ್ಲ ಫೈನಾಗಿ ಪೇಸ್ಟ್ ಮಾಡಿಬಿಟ್ಟು ಹಾಕೋಬೋದು.
ಅರಿಶಿನ ಹಾಕೋಬೋದು, ಅರಿಶಿನದ ಸ್ಮೆಲ್ ಕೊಟ್ಬಿಡತ್ತೆ, ಅದಕ್ಕೆ ಬೇಡ ಅರಿಶಿನ, ಕಲರ್ ಹಾಕೊಳ್ಳೋದೇ ಬೆಟರು. ಕೆಲವ್ರಿಗೆ ಕಲರ್ ಹಾಕೋಕ್ಕೆ ಇಷ್ಟ ಇಲ್ಲ ಅನ್ನೋರು ಗ್ರೈಂಡ್ ಮಾಡ್ಕೋಬೋದು. People who don't want to use the color, they can grind the jackfruit and then add it. So turmeric some people can add, but that gives a little bit of turmeric smell. It has its own smell, so that's why I added the color. Simple, easy, ಮನೇಲೇ ಮಾಡಿಕೊಂಡು ತಿನ್ಬೋದು. ಸೊ ನೀವೇ ಮಾಡ್ಕೊಂಡು ತಿನ್ನಿ. ಅವಾಗ ನಮ್ಗೆ ಏನೇನು ಹಾಕಿದ್ದಾರೆ ಅಂತ ನಮಗೆ ಗೊತ್ತಿರತ್ತೆ, ನಾವೇ ಹಾಕಿರೋದ್ರಿಂದ. ಇವಾಗ ಕವರ್ ಹಾಕ್ಬಿಟ್ಟು ನಾವು ಫ್ರೀಸಕ್ಕೆ ತೊಗೊಂಡೋಗ್ಬೇಕು. ಇವಾಗ ಇದು freezing. I will be freezing it. You always you have to cover it, otherwise crystal ಆಗಿಬಿಡುತ್ತೆ ಅದು, ನೀರು ಬಿದ್ದು. ಸ್ಮೂತಾಗಿ ಬರಬೇಕು ಅಂತ ಹೇಳಿದ್ರೆ ಕವರ್ ಹಾಕಬೇಕು. You have to cover this one. Okay, now this one will go for freezing. Thanks for watching. Please subscribe. Okay, bye, enjoy. This is um, <clears throat> jackfruit ice cream.
Can somebody left the, the fridge open?